ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಗದಗ ಬಸ್ ನಿಲ್ದಾಣದಲ್ಲಿ ಇಳಿಯುವ ಹತ್ತುವ ಪ್ರಯಾಣಿಕರು ಸಾರಿಗೆ ಬಸ್ಸಿಗಾಗಿ ಪರದಾಡುತ್ತಿರುವ ದೃಶ್ಯ. ಕೆಎಸ್ಆರ್ಟಿಸಿ ಬಸ್ನಲ್ಲಿ ಊರುಗಳಿಂದ ಗದಗ ಪಟ್ಟಣಕ್ಕೆ ತೆರಳುವ ಪ್ರಯಾಣಿಕರಿಗೆ ಬಸ್ಸಿನಲ್ಲಿ ತೀವ್ರ ಸಂಕಷ್ಟ. ಕುಕನೂರಿನಿಂದ ಗದಗೆ ಹೋಗುವ ಬರುವಾಗ ಪ್ರತಿ ಸಾರಿಗೆ ಬಸ್ ಫುಲ್ ರಶ್. ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಬಸ್ ಸಂಖ್ಯೆ ಕಡಿಮೆ ಇರೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಸ್ ಕಂಡಕ್ಟರ್, ಬಸ್ ಚಾಲಕರು ಕಡಿಮೆ ಇರೋದ್ರಿಂದ ಇಲ್ಲಿ ಜನರ ಪರದಾಟ ಹೆಚ್ಚಾಗಿದೆ. ಇನ್ನು ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ತಿಮ್ಮಾಪುರ ಮತ್ತು ಗದಗ ಈ ಜಿಲ್ಲೆಗಳಿಗೆ ಹೋಗುವ ಬಸ್ಗಳಲ್ಲಿ ಫುಲ್ ಡಿಮ್ಯಾಂಡ್. ಈ ಬಸ್ನಲ್ಲಿ ಇದ್ದ ಪ್ರಯಾಣಿಕರು ನಿಂತುಕೊಂಡೇ ಪ್ರಯಾಣ ಮಾಡ್ತಾ ಇದ್ದಾರೆ. ಒಂದು ಬಸ್ಸಿನಲ್ಲಿ 47ರಿಂದ 60 ಜನ ಪ್ರಯಾಣ ಮಾಡೋದು ಅಂತೂ ಕಂಡಿದ್ದೇವೆ. ಇಲ್ಲಿ ನೋಡಿ, ಇಲ್ಲೊಂದು ಬಸ್ನಲ್ಲಿ 148 ಜನ ಪ್ರಯಾಣಿಕರು ಈ ಬಸ್ಸಿನಲ್ಲಿ ಇದ್ದಾರೆ. ಬಸ್ಸಿನಲ್ಲಿ ಇದ್ದ ಪ್ರಯಾಣಿಕರಿಗೆ ಕಾಲಿಡೋದಕ್ಕೂ ಕೂಡ ಜಾಗವಿಲ್ಲದೆ ಪ್ರಯಾಣಿಕರು ಪರದಾಟ ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಇದನ್ನ ಗಮನಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಗದಗ ಬಸ್ ಡಿಪೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಗದಗ ಬಸ್ ಡಿಪೋ ಅಧಿಕಾರಿಗಳು ಕುಕನೂರು ಡಿಪೋ ಬಸ್ ಬಂದಿಲ್ಲ ಅಂತ ತಕ್ಷಣವೇ ಕುಕನೂರು ಬಸ್ ಡಿಪೋ ಮ್ಯಾನೇಜರ್ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಮಾತನಾಡಿ ಪ್ರಶ್ನೆ ಮಾಡಿದ್ರೆ ಗದಗ ಡಿಪೋ ಬಸ್ ಬಂದಿಲ್ಲ ಅಂತಾರೆ. ಸಮಸ್ಯೆಯನ್ನ ಸರಿಪಡಿಸಿರಿ ಅಂದಾಗ ನಾಳೆಯಿಂದ ನಮ್ಮ ಗಾಡಿಯನ್ನ ಸರಿಪಡಿಸ್ತೀವಿ ಎನ್ನುತ್ತಾರೆ ಕುಕನೂರು ಬಸ್ ಡಿಪೋ ಮ್ಯಾನೇಜರ್. ಈ ಮಧ್ಯದಲ್ಲಿಯೂ ಕೂಡ ಗದಗ ಬಸ್ ಡಿಪೋ ಕಂಟ್ರೋಲ್ ಅಧಿಕಾರಿಗಳನ್ನ ಕೇಳಿದ್ರೆ ಇವರು ಕೂಡ ಒಬ್ಬರ ಮೇಲೆ ಒಬ್ಬರು ಸಬೂಬು ಹೇಳುತ್ತಾ ಇಲ್ಲಿ ಪ್ರಯಾಣಿಕರನ್ನ ಸತಾಯಿಸ್ತಾ ಇದ್ದಾರೆ.
ಗದಗಿಂದು ಬಂದಿಲ್ಲಲ್ಲ ಅಂತ ಗಾಡಿ ಇಲ್ಲಿ ಹೇಳ್ತಾರೆ ಈಗ.
ಯಾವ್ದು ರೀ?
ಗಾಡಿ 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 ರೀ, ಯಾವ ಗಾಡಿ ತೆಗೀರಿ ಅದು?
ಹೊತ್ಕೊಂಡ್ ಹೋಗ್ರಿ. ಇದು ರೀ ಎರೇಂಜ್ ರೀ.
ಇಲ್ಲಿ ಮಾತಾಡ.
ತಡ್ರಿ ತಡ್ರಿ. ಹಲೋ ಹೇಳಿ ಸರ್, ನಮಸ್ಕಾರ ಹೇಳಿ ಸರ್.
ಹಾಂ ನಮಸ್ಕಾರ. ಯಾವ್ದು ಬಂದೈತೆ ಗಾಡಿ? ಹಲೋ.
ಹಲೋ ಹೇಳಿ ಸರ್.
ಹಾಂ, ಯಾವ್ದು ಬಂದಿಲ್ಲಪ್ಪ ಹಂಗಾರೆ?
ಸರ್ 30 31 ಎರೇಂಜ್ ಕ್ಯಾನ್ಸಲ್ ಐತ್ರಿ.
ಏ 30 31 ಭಾಳ ನೋಡಿ ಇವತ್ತು ಹೋಗೈತೆ.
31 30 ರೀ ಸರ್.
ಹಾಂ, ಭಾಳ ನೋಡಿ 30 30 31 ಹೋಗೈತೆ ನೋಡಿ.
31 30 8ಕ್ಕೆ ಬಂದಿಲ್ಲ, ಈಗ 1ಕ್ಕೆ ಬಂದಿಲ್ಲ ಸರ್. ಇದು 12 11 ಬರತ್ತೆ, ಅದನ್ನ ಕಳ್ಸೀನಿ ರೀ ಸರ್.
ಹಾಂ,
ಈಗ ಮತ್ತೆ 2 4 ರೀ ಎರೇಂಜ್ ಇನ್ನು.
ಇವತ್ತು 30 31 ಹೋಗೈತೆ ನೋಡಿರಿ ರೂಟು.
30 31 ಬಂದಿಲ್ಲ ಸರ್.
ಬಸ್ ಹೋಗೈತೆ ನೋಡಿರಿ, ಇವತ್ತು ಕಳ್ಸೀನಿ.
ಅದು ಸೋಂಪುರ ಮೇಲೆ ಹೋಗೋದು ಬಂದೈತೆ ರೀ.
ಹಾಂ, ಸೋಂಪುರ ಮೇಲೆ ಮತ್ತೆ ಅದು 30 31.
12 15ಕ್ಕೆ ಹೋಗೋದು ಸೋಂಪುರ ಮೇಲೆ ಹೋಗೋದು ಬಂದೈತೆ ಸರ್.
ಹಾಂ, ಮತ್ತು ನಿಮ್ದು ಯಾವುದು ಎರಡು ಸಾವಿರದೇನಾ?
ಅದು ಇದು 31 30 ಇಳಿದ್ರಿ ಸರ್, ಅದು ಕ್ಯಾನ್ಸಲ್ ಐತೆ ಸರ್.
ಹೌದಾ, ಮಾತಾಡ್ತಾರೆ ಬಸ್ ಸ್ಟ್ಯಾಂಡ್ ಮಾತಾಡ್ತಾರೆ.
ಇದು ಬಂದಿಲ್ಲ ಸರ್. ಒಂದೊಂದು 15 ಲೋಡ್ ಐತಿ, ಹಚ್ಚಿ ಕಳ್ಸಿವ್ರಿ ಸರ್. ಈಗ
ಹಾಂ ಸರಿ. ಹಾಂ
ಈಗ ಏನಾಗೈತೆ ಅಂದ್ರ ಈಗೇನ್ ಬಂತಲ್ಲ 147 48 ಜನ ಐತಿ ಈಗ.
1 ಗಂಟೆ ಕ್ಯಾನ್ಸಲ್ ಐತಿ.
ಹಾಂ ಹಾಂ ಹಾಂ.
ಆಮೇಲೆ ಏನಾಗತ್ತ, ಕರೆಕ್ಟ್ ಗಾಡಿ ಅಡ್ಡಾಡಿದ್ರೆ ಅಷ್ಟು ಜನಸಂಖ್ಯೆ ಹೋಗೋ ಕಾಲಿಡಕ್ಕೂ ಪುರ್ಸತ್ತಿಲ್ಲ, ಎದಕ್ಕೂ ಪುರ್ಸತ್ತಿಲ್ಲ, ಆ ರೀತಿ ಸೀಟ್ ಅದಾವು.
ಸರ್
ಇವಾಗ ಎಲ್ಲಿ ನೀವು? ಎಲ್ಲಿ
ಗಾಡಿ ಹಚ್ಚ ಕಡೆ ಹೋಗ್ರಿ ಸರ್.
ಏನ್ ಸರ
ಬಂದು ನೋಡ್ರಿ
ಎಲ್ಲಿ ಗದಗಲ್ಲಿ ಇದ್ದೀರಾ ಎಲ್ಲಿ ನೀವು?
ಗದನಾಗದೀನಿ ಸರ್ ನಾನು. ಅದೇ ಗಾಡಿಗೆ ಬಂದ ನಿಮ್ಗೆ ಪ್ರಶ್ನೆ ಮಾಡ್ಬೇಕಾಗ್ತದೆ ಸರ್ ಅದು.
ಮತ್ತು
115 ರೀ.
ಹೌದ್ರಾ?
ಹಾಂ, ಅದೇ ಗಾಡಿಗೆ ಬಂದ ನಾನು ಪ್ರಶ್ನೆ ಅದಕ್ಕೆ ಲಿಸ್ಟ್ ತೆಗೆದು ನೋಡೇ ನಿಮ್ಗೆ ಫೋನ್ ಹಚ್ಚಿದ್ದೆ ಸರ್ ನಾನು.
ಈಗ ಗದಗ ಡಿಪೋ ಗಾಡಿ ಇಲ್ಲ ಅಂತ? ಅಲ್ಲ, ಗದಗ ಡಿಪೋ ಗಾಡಿ ಇಲ್ಲ ಅಂತ?
31 30 ಹೌದ್ರಿ 8ಕ್ಕೆ ಸರ್.
ಗದಗ.
31 30 8 15 ಬಂದಿಲ್ಲ ರೀ ಬನ್ನಿಕೊಪ್ಪ ಮೇಲೆ.
ಹಾಂ ಹಾಂ,
ಈಗ ಅದ ಅರೇಂಜ್ ನಾವು ಹೋಗ್ಬೇಕು, 1ಕ್ಕೆ ಕ್ಯಾನ್ಸಲ್ ಐತಿ ಸರ್. ಅದು
ಹಾಂ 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 ಆಯ್ತು, ನಾನು ನಾಳೆ.
30 31 ಅದು ಸೋಂಪುರ ಮೇಲೆ ಹೋದ್ ಸರ್, ಅದು ಹತ್ತದು ಇಳಿದು ಕ್ಯಾನ್ಸಲ್ ಐತೆ ಸರ್.
ಹಾಂ ಹಾಂ
ಅದು 31 30 ಅದು ಎರೇಂಜ್ ಒಂದಕ್ಕೆ ಹೋದ್ ಬಂದಿಲ್ಲ ಸರ್.
ಆಯ್ತು ಆಯ್ತು, ನೋಡ್ತೀನಿ ಬಿಡು, ಆಯ್ತು.
1:45 ಲೋಡ್ ಆಗೈತೆ ರೀ ಸರ್, ಅದನ್ನ ಹೇಳಕತ್ತಾರ ರೀ.
ಹಾಂ ಹಾಂ ಅದಾ?
ಸರ್, ಅದೀಗ ಅವರು ಹಿಂಗಂತಾರೆ.
ಆಯ್ತು ಆಯ್ತು ಬಿಡಿರಿ, ಕಳಿಸ್ತೀನಿ ಬಿಡಿರಿ.
ಅದಕ್ಕೆ ನಾ ಗದಗ ಅವ್ರು ನಿಮ್ಮ ಕಂಡಕ್ಟರ್ ಅವ್ರು ಡ್ರೈವರ್ ಏನಂದ್ರು, ಇಲ್ಲ ಅದು ಗದಗಿನ ಟಿಪ್ಪದು ಸ್ವಲ್ಪ ಬಂದಿಲ್ಲ, ಅದಕ್ಕೆ ಸಮಸ್ಯೆ ಆಗೈತೆ ಅಂತ ಹೇಳಿದ್ರು.
ಹಾಂ
ಅವ್ರು ಕೇಳಿದ್ರೆ ಈ ರೀತಿ ಹೇಳ್ತಾರೆ ಅವರು.
ಹಾಂ, ಮತ್ತು ಗದಗನು ಬಿಟ್ಟಿಲ್ಲ ಅದು, ಹಂಗೆ ಸಮಸ್ಯೆ ಆಯ್ತಾ? ಆಯ್ತು ತಗೊಳ್ರಿ, ನಾಳೆಯಿಂದ ಕರೆಕ್ಟ್ ಬರ್ತಂತ ಹೇಳ್ರಿ.
ಅದು ಗದಗ ಏನು ಸರ್?
ನಾಳೆಯಿಂದ ಬರುತ್ತಂತ ಹೇಳ್ರಿ ಹಂಗಾರೆ. ಹಾಂ ಹಾಂ ಸರಿ ಸರಿ.
ಹೌದಾ? ಈಗ ಇಮಿಡಿಯೇಟ್ಲಿ ಬಿಡ್ರಿ. ಯಾಕಂತಂದ್ರೆ ಈಗೇನಾಗತ್ತೆ ಅಂದ್ರೆ ಜನರಿಗೆ ಸಣ್ಣ ಈಗ ಕೂಸು ಕುಣ್ಣಿ ಕಟ್ಕೊಂಬಂದು ಚೀರಾಡಿ ಹೋಗ್ಯಾರ ಇವತ್ತು. ಅದನ್ನ ಕಂಡ ನೀವು ಇವತ್ತು ನಾನು ಇದು ಮಾಡಿ ಬೇಕಾದ್ರೆ ವಿಡಿಯೋ ಸಹಿತ ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ನಾನೀಗ
ಕಳಿಸ್ತೀನಿ ಬಿಡ್ರಿ, ಕಳ್ಸಿ ನಾಳೆಯಿಂದ ಬರುತ್ತಂತ ಹೇಳ್ಬಿಡ್ರಿ. ಹಾಂ
ನಾಳೆ ಬರ್ತಾ ಇಲ್ಲೇ ಹೇಳ್ಬಿಡ್ರಿ ಅವ್ರು.
ಹ್ಞೂ
ನಮ್ಮ ಗದಗಿನೂ ಒಂದು 3 ಅದ ಸರ್.
ಹಾಂ
ಎರೆಂಚಿನಾಗ 2 ಅದ ರೀ, ಒಂದು ಸೋಂಪುರ ಐತೆ, ಅವೆಲ್ಲ ಓಡ್ಯಾವ ಸರ್. ಇದ 31 30 ಕುಕ್ನೂರ್ದು ಬಂದಿಲ್ಲ ಸರ್, ಆಪ್ರೇಟ್ ಆಗಿಲ್ಲ ರೀ ಅದು.
ಹಾಂ ಹಾಂ ರೈಟ್. ಹಾಂ, ಅದು ಬಂದಿಲ್ಲಲ್ಲ?
ಏನು ಕೇಳುವ?
ಆಯ್ತು ಬಿಡಿ, ಬರ್ತದೆ ಬಿಡ್ರಿ, ನಾಳೆ ಬರ್ತಂತ ಹೇಳಿ.
ಹಾಂ, ಅಲ್ಲ ಈಗ ಅವ್ರಿಗೆ ಇಲ್ಲ ಸರ್ಗೆ ಮಾತಾಡ್ಬಿಡ್ತಾರೇನ್ರಿ ಇಲ್ಲಿ? ಸರ್ ಸರ್ ಸಾಹೇಬ್ರೆ ಇಲ್ಲೇ ಮಾತಾಡ್ಬಿಡ್ರಿ.
ಹಾಂ
ಏನು?
ಹಾಂ, ಅವರು ಈಗ ಕೇಳಲ್ಲ ಅಂತಾರೆ. ತಡ್ರಿ ಒಂದು ನಿಮಿಷ ರೀ. ಏ ಇವ್ರೆ ಒಳಗೆ ಬರ್ರಿ, ಈಗ ಸ್ವಲ್ಪ ಇಟ್ಟು ಬರ್ರಿ.
ಹಾಂ
ಏ ತಡ್ರಿ, ಇಟ್ಟು ಬರ್ರಿ, ಇಟ್ಟು ಬರ್ರಿ, ಮಾತಾಡ್ಬಾರ್ದು, ಮಾತಾಡಿ ಬರ್ರಿ.
ಹಲೋ ಹೇಳಿ ಸರ್.
ಒಳಗೆ ಹೋಗ್ರಿ.
ಹಲೋ, ಯಾರು ಮಾತಾಡೋದು? ಹಲೋ
ಸರ್ ಮಾತಾಡ್ರಿ. ಏನು ಕೇಳುವಂತ ಸೌಂಡ್ರ ಬಿಡ್ರಿ, ಸೌಂಡ್ರ ಬಿಡ್ರಿ. ಹಲೋ ಹೇಳಿ ಸರ್.
ಹಲೋ, ಏನಾಯ್ತು ಸಮಸ್ಯೆ?
31 30 ಆಪ್ರೇಟ್ ಆಗಿಲ್ಲ ರೀ ಸರ್, ನಿನ್ನೆದು ಬಂದಿಲ್ಲ ರೀ ಅದು, ಮತ್ತೆ ಲೋಡ್ ಆಗೈತೆ ಅದನ್ನ ಹೇಳಕತ್ತಾರ ರೀ ಇವ್ರು.
ಹಾಂ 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 ಮತ್ತು ಒಂದು ಯಾವ ಬೇರೆ ಬಿಡ್ರಿ ಅಲ್ಲಿಂದ.
30 ಬರ್ರಿ ಈಗ 2 4 ಬರ್ರಿ ಸರ್. ಈಗ ಮತ್ತೀಗ
ಈಗ ಯಾವ್ಯಾವ ಕ್ಯಾನ್ಸಲ್ ಆಗ್ಯಾವ, ನಿಮ್ದು ಯಾವ ಕ್ಯಾನ್ಸಲ್, ಅವ್ರು ಯಾವ ಕ್ಯಾನ್ಸಲ್, ಅದನ್ನ ಕರೆಕ್ಟ್
ನಿಮಗೆ ಯಾವಾಗ
ಕ್ಯಾನ್ಸಲ್ ದಿವಸ ಬರೆದಿಟ್ಟಿರ್ತೀವಿ ರೀ ನಾವು, ಮ್ಯಾಲೆ ಕಳ್ತೀವಿ ರೀ ದಿವಸ.
ನಿಮಗೆ ಯಾವಾಗ ಇವ
ಕುಕ್ನೂರು ಡಿಪೋದ್ದು ಹೌದಾ? ಬೆಳಗಿನಿಂದ ಎಲ್ಲ ಹೋಗ್ಯಾವ್ರಿ. 31 30 ಅಷ್ಟೇ ಬಂದಿಲ್ಲ ರೀ.
ಉಳ್ಕಿದೆಲ್ಲ ಬಂದವ?
11 12 ಒಂದು ಬಂದಿಲ್ಲ ಸರ್. ಇವತ್ತು ಹತ್ತದು
ಹಾಂ, 11 ಹನ್ನೆರಡ.
11 12 11:45 ಹೋದ್ ಬಂದಿಲ್ಲ ಸರ್. ಅದು ಎರೆಂಚ್ ಆಮೇಲೆ 1 ಗಂಟೆ ಎರೆಂಚ್ ಇವು ಎರಡೂ ಬಂದಿಲ್ಲ ಸರ್.
ಏ ಬಂದು ತಗೋರಪ್ಪ, ಬಸ್ ಸ್ಟ್ಯಾಂಡಿಗೆ ಫೋನ್ ಮಾಡ್ಕೊಂಡು ನೋಡಿ ಡೈರೆಕ್ಟ್. ಬಸ್ ಸ್ಟ್ಯಾಂಡ್, ನಮ್ಮ ಬಸ್ ಸ್ಟ್ಯಾಂಡ್ ನಂಬರ್ ಇತ್ತಾ?
ಈಗ 1:45 12 11 ಬಂತು, ಲೋಡ್ ಆಗೈತೆ, ಅದನ್ನ ಹೇಳಕತ್ತಾರ ರೀ ಇವರು. ಸರ್ ನೀವು ಮಾತಾಡ್ರಿ. 2 ಗಾಡಿ ಕ್ಯಾನ್ಸಲ್ ಅದ ನೋಡ್ರಿ.
ಹೌದಾ?
ಸರ್. ಎರಡು ಗಾಡಿ ಕ್ಯಾನ್ಸಲ್ ಆಗ್ಯಾವಂತ, ಎರಡು ಗಾಡಿ.
ಸರಿ, ಆಯ್ತು ಆಯ್ತು ಸರ್.
ಹೌದು, ನಾಳೆಯಿಂದಲೇ ಪ್ರಯಾಣಿಕರಿಗೆ ಸಮಸ್ಯೆ ಆಗದಂತೆ ಸಮಯಕ್ಕೆ ಸರಿಯಾಗಿ ಗಾಡಿಯನ್ನ ಓಡಿಸಬೇಕು, ಇಲ್ಲವಾದರೆ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಲಾಗುತ್ತೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಎರಡು ಬಸ್ ಡಿಪೋ ಮೇಲಧಿಕಾರಿಗಳಿಗೆ ಮಾತನಾಡಿ ಎಚ್ಚರಿಸಿದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.